ಏನ ಗೆಳೆಯ ಅಣ್ಣ, ಆ ಮೇಲ್ಮಣಿ ಪರಮ ಅಂದ್ರ ಸಾಕಿ ಸಲಿ ಸಾದ್ರತಿನ ಗೆಳೆಯ ನಾನ.
ಹಾ ಹಾ ಹಾ
ನೀನ್ ಹಳ್ಯಾಗ ಕಸಾರಿಗೆ ಜೋರ್ ಐತಿ ಹೇಳಿ ಆಕಿನ ಕರ್ಕೊಂಡ್ ಬರ್ತನಾಕಪ್ಪ.
ಹಾ. ಇಲ್ಲ, ನಾ ಹೋಗಿ ಬರ್ತೀನಿ, ಸ್ವಲ್ಪ ಹೇಳಿ ಸರಿ ನೋಡು. ಏನೇ ಅಮ್ಮ, ಒಳಗಿದ್ರೆ ಹೊರಗೆ ಬರಂತ ಕೇಳ್ದ.
ಯಾರೋ ನನ್ನ ಮಗನೇ?
ಏನೇ ಅಮ್ಮ, ಹೊರಗೆ ಬಂದು ಕೂಡ ಇಲ್ಲ.
ಯಾರ ಬಾಳಪ್ಪನೇ?
ಹೌದು ನೋಡು ಅಮ್ಮ.
ಯಾಕೋ ಯಪ್ಪ, ಅಮ್ಮನ ಕಡೆ ಏನ್ ಕೆಲಸ ಮಕ್ಕಳ್ರೆ?
ಯಮ್ಮ ಹೇಳ್ತೀನಿ ಕೇಳ.
ಚಂದವಾಗಿ ಹೇಳಪ್ಪ. ಹಾ, ಡಪ್ಪ ಡಪ್ಪ,
ಕೇಳ್ಬೇಕಾ ಕೇಳ್ಬೇಕ ಯಮ್ಮ ಮತ್ತ ಯಮ್ಮ ಹೇಳ್ತೀನಿ ಕೇಳ.
ನಾಗು ನಾಗು.
ಮಮತ ಸಂಖ್ಯಾ ಸಾಯುವ ಮತ್ತ
ಕೇಳಬೇಕ ಎನ್ನ ಮಾತ ಸಂಖ್ಯಾ ನಳದ ಮಾತ.
ಕೇಳ್ಬೇಕ ಯಮ್ಮ ಮತ ಸಂಖ್ಯಾ ಸಾಯುವ ಮತ್ತ
ಕೇಳಬೇಕ ಎಮ್ಮ ಮಾತ ಸಾಯಿ ಕೆಲ್ಸವ ಬೇತ ಕೇಳ್ಬೇ.
ಕೇಳ್ಬೇಕ ಯಮ್ಮ ಮತ. ದಿವಸ ಕೂಡಿಲ್ಲ ನೀರಿಲ್ಲ,
ಚಂದ ಹೇಳ ನನ್ನ ಮಗನೇ.
3-6 ದಿವಸ ಆತ ಕೂಡಿಲ್ಲ ನೀರಿಲ್ಲ. ಕೆಲಸ ಯಮ್ಮ ನೀನ. ಏ ಅಮ್ಮ, ನಾ ಹೇಳಿ ಮತ್ತೆ ತಿಳಿಬರ್ತೇನ.
ಹಾ, ಏನಪ್ಪಾ ಬಾಳಣ್ಣ, ನೀನು ಹೇಳಿದ ಮತ್ತ ಗುರ್ತಾಗಿಲ್ಲ ನೋಡಿಪ್ಪ.
ಹಾ. ಏನೇ ಅಮ್ಮ, ನೀನು ಎಲ್ಲ ಸಂಜಾಗ ಕಸ ಭಾಳ ಜೋರೈತಿ, ನೀ ಬಂದ್ರ ಮಾರಿ ಸಿಗತೈತಿ, ಇದ್ರ ಎಲ್ಲಿ ನೋಡ ಅಮ್ಮ, ಆಟ ಜೋರ್ ಐತಿ ನೋಡಮ್ಮ.
ಹಾ ಹಾ ಹಾ, ಅಷ್ಟು ಜೋರೈತಿ ಯಪ್ಪ.
ಹಾ
ನಾ ಬಂದ್ರ ಅವಂಗ ರೋಗ ಕಡಿಮೆ ಆಕೈತಂದೆ.
ಹೌದಾ ಅಮ್ಮ?
ಯಪ್ಪ ನೋಡಿಲ್ಲೇ ಗೋಕಾಕ್ ಸನೆ ಐತಿ, ಚಲೋ ಡಾಕ್ಟರ್ ತೋರಿಸ್ಬೇಕಿಲ್ಲ?
ಹಾ ಆಯ್, ನಿನ್ನಿಂದ ನಿನ್ನಿಂದ ನಮ್ಮ ಸ್ವಾದರೈತಿ ನೋಡುವಂಗ ಆಗೈತೆ, ನೆನ್ಸೆ ನೆನ್ಸತಾನ.
ಹಾ, ಓಹೋ, ಹೌದಪ್ಪ, ಆಗ್ಲಿಪ್ಪ, ಹೋಗು ನಡಿ ಬಾಪ ಹೋಗು.
ಹೌದಮ್ಮ, ನಡಿಯಮ್ಮ ಹೋಗುನು. ಏ ಅಮ್ಮ, ಸಂಘಾನ ಇಲ್ಲೇ ಅದ ನೋಡು.
ಯಪ್ಪ ಸಂಗಣ್ಣ, ಯಾಕೋ ಯಪ್ಪ ಹಿಂಗ್ಯಾಕಾಗಿದೆ?
ಏ ಆರಾಮಿಲ್ಲ ನೋಡ ಅಮ್ಮ,
ಯಪ್ಪ ಚಲೋ ದವಾಖಾನೆ ತೋರಿಸ್ಬೇಕಿಲ್ಲ?
ಎಲ್ಲಾ ತೋರಿಸಿದ್ರ ಎಲ್ಲಾ ಮುಗ್ದೈತದ.
ನನ್ನ ಮನೆ ಎರಡು
ಏ ಹೇಳಕ್ ಆಗುಲ್ಲ ಅಮ್ಮ.
ಹೇಳಕ್ಕಾಗುದಿಲ್ಲ, ಮತ್ ಹೆಂಗ್ ಮಾಡ್ದೆ ಯಪ್ಪನ? ಹಾ,
ಯಮ್ಮ ನನ್ನ ಮಾತು ಕೇಳ್ತಾನ ಹೇಳ್ತ ನೋಡ.
ಹಿಂಗ ಯಪ್ಪ, ಈ ಕೌನ್ಸಿನಾಗಿಟ್ಟು ಹೇಳಿದ್ರೆ ನನಗೆ ಹೆಂಗ್ ಗೊತ್ತಾಕತಿ? ಎದ್ದಾರ ಹೇಳು, ಹೇಳ್ಯಾರ ಹೇಳ.
ಅಮ್ಮ ನನ್ನ ಮಾತು ಕೇಳ್ತಾನ, ಕೈ ಮೇಲೆ ಕೈ ವಚನ ಕೊಡ್ಬೇಕು ನೋಡ.
ಹಾ ಯಪ್ಪ, ಕೇಳ್ತಾನೆ ಹೇಳು ಯಪ್ಪ, ಮೊದಲು ನಿನ್ ಜಲ ಯಾಕೆ ಬೇಕಾಗೈತಿ?
ಯಮ್ಮ ಮತ್ತ ಹೇಳ್ತೀನಿ ಕೇಳ.
ಚಂದವಾಗಿ ಹೇಳಪ್ಪ.
ಒಂದ ಕೆಲಸ ಮಾಡ್ಬೇಕಾ ಮಾಡ್ಬೇಕಾ ಯಮ್ಮ ನೀನ.
ಯಪ್ಪ ಹೇಳು. ಯಪ್ಪ ಚಂದವಾಗಿ ಹೇಳು.
ನಿನಗ ಲಾರ ರೂಪಾಯಿ ಲೋಕ
ಯಪ್ಪ ಚಂದವಾಗಿ ಹೇಳು.
ತಂದ ಕೊಡಬೇಕ ನನಗ.
ಲಗಳ್ಯಾರ ಗಂಗಾನ ತಂದ ಕೊಡ್ಬೇಕ ಎನಗ.
ಲಗೇರ ಗಂಗನ ತಂದ ಕೊಡಬೇಕ ನನಗ.
ಲಗಳ್ಯಾರ ಗಂಗಾನ ತಂದ ಕೊಡ್ಬೇಕ ನಿನ್ನ ಕೇಳಬೇಕ.
ಮಾಡ್ಬೇಕ ಮಾಡ್ಬೇಕ ಯಮ್ಮ ನಿನ್ನ.
ಚಂದವಾಗಿ ಹೇಳು
ವಾಸ ಮಾಡ್ಬೇಕ ಯಮ್ಮ ನಿನ್ನ. ಯಮ್ಮ ನಾ ಐತ್ ತಿಳ್ಬತ್ತನ.
ಯಪ್ಪ ಸಂಗಣ್ಣ, ನೀನು ಹೇಳಿದ ಮಾತು ಕೊಡ್ತಾ ಇಲ್ಲ, ಚಂದವಾಗಿ ಹೇಳಪ್ಪ.
ಹಾ. ಏನೇ ಅಮ್ಮ, ಆ ಲಗಳೇರ್ ಗಂಗನ್ ತಂದು ಕೊಡ್ಬೇಕು ನೋಡ ನನಗ.
ಹಾ, ಲಗಳ್ಯಾರ ಗಂಗಾನ ತಂದು ಕೊಡ್ಬೇಕು.
ಹಾ.
ಯಾಕೆಪ್ಪ ಆಕಿ ಸಲುವಾಗಿ ಬಾ ತಲೆ ಕೆಡಿಸ್ಕೊಂಡಿ?
ತಲಿಯನ ನಾನು ಪ್ರಾಣ ಹೋಗೈತೆ ನನಗೆ ಬರ್ಲಿಕ್ಕಂದ್ರ.
ಹಾ, ಓಹೋ ಹೋ ಹೋ, ಹಿಂಗಾಗೈತೇನೆಪ್ಪ?
ಹೌದ್ ನೋಡಿ ಅಮ್ಮ.
ಅಲ್ಲೋ ನನ್ನ ಮಗನ, ಒಂದು ಬಡವ್ರ ಮನ್ಯಾನ ಹುಡುಗಿ ಮೇಲೆ ಮನಸ್ಸು ಮಾಡಿದ್ರೆ ಸಾವಕಾಸ ಅವ್ರ ಮನೆಗೆ ಹೋಗಿ ಒಲಿ ಮುಂದೆ ಕುಂತ ಒಂದು ಕಪ್ ಕರಿ ಚಾ ಕುಡ್ದ ನೀ ಹೇಳೋಂತ ವಿಷಯ ಹುಡುಗಿ ಮುಂದೆ ಹೇಳಿ ಬರ್ತೀನಿ.
ಹಾ. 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 ಹಾ.
ಯಪ್ಪ, ಹೋಗಿ ಹೋಗಿ ಬೈಲ್ ಹಂಗಲ್ದಾಗ ಲಗಳ್ಯಾರ ಮಾಡ್ತಾನಂದ್ರ ಪುಂಡ್ರಂದ್ರು ಅವ್ರ, ಪುಡಾರಂದ್ರು ಅವ್ರ, ಎಂತಲ್ಲಿ ಕಣ್ಣು ಹಾಕಿವ ನನ್ನ ಸಂಗಣ್ಣ
ಹಾ. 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 ಯಮ್ಮ, ನನ್ನ ಕೆಲಸ ಮಾಡಬೇಕು ನೋಡ.
ಮಾಡ.
ಸಾಸ್ ಮಾಡಿ ಮನಸ್ಸು ಓಡಿಸೆ ನನ್ನ ಕೈವಾಸ ಮಾಡಬೇಕು ನೋಡ.
ಯಪ್ಪ, ಇಟ್ಟು ಯಾವಾಗ ನೀ ತ್ರಾಸ ತಗೊಂಡೆ ಅಂದಿಂದ ಪ್ರಯತ್ನ ಮಾಡ್ತಾನೆ.
ಹಾ. ಹಾ. ಹಾ.
ಏನ ಬೆಳ ಹೊಕ್ಕ ಮಣ್ಣಿ ಬೆಳಗಂತಾರಲ್ಲ ಯಪ್ಪ, ನೀನ್ ಕೆಲಸ ಮಾಡ್ಕೊಂಡ್ ಬರ್ತಾನ, ಟೈಮ್ ಇಲ್ಲ, ನೀನ್ ನಡ್ದ ಬಿಡಿಯಪ್ಪ, ನೀ
ಹಾ. ಹೌದ್ ನೋಡಿ ಅಮ್ಮ. ಹಾ. ಯಮ್ಮ ಮಾಡ್ಕೊಂಡ್ ಬರ್ತೀಯ?
ಮಾಡ್ಕೊಂಡ್ ಬರ್ತಾನ ನಡಿಯಪ್ಪ.
ಯಮ್ಮ ವಾದನ.
ಅಯ್ಯೋ ಯಪ್ಪ, ಎಷ್ಟು ಕಣ್ಣಿ ಹರ್ಕೊಳಕತ್ತೀವ ಯಪ್ಪ.
ಯಮ್ಮ ವಾದನ.
ಯಪ್ಪ ಹೋಗ್ಕನ ಹೋಗೋ. ಅಯ್ಯವ್ವ, ಗಂಗಾನ ಸಂಸ್ಕಾರಕ್ಕೆ ಒಂದು ಹಿಡ್ಕೊಂಡು ಬನ್ನಿ. ಗಂಗಾ ಒಬ್ಬಾಕೆ ಮನ್ಯಾಗಿದ್ರೆ ಚಲೋ ಜಾರೆ, ಅಕ್ಕಿ ಗಂಡ ಭಾವ ಮೈದ್ರ ಮನ್ಯಾಗಿದ್ರೆ ನಾನು ಬೂದಿ ಗೋಕಾಕ್ ಒಳಗೆ ಹೋತ್ರಿವ, ಸಮಸ್ಯೆನ ಇಲ್ಲ, ಏನಾಗೋದು ಆಗ್ಲಿ. ಆ ತಂಗಿ ಗಂಗಾ ಏನ್ ಮಾಡ್ತಿ ಮಣ್ಣಿ ಒಳಗ, ತಂಗಿ ಗಂಗಾ ಏನ್ ಮಾಡ್ತಿ ಮಣ್ಣಿ ಒಳಗ, ಬಾಗಿಲ ಬಿಟ್ಟ ಬರವ ಹೊರಗ ಹಾನ.
ಆ ತಂಗಿ ಗಂಗಾ ಏನ್ ಮಾಡ್ತಿ ಮನಿಯಾಗ, ಅವು ಗಂಗಾ ಏನ್ ಮಾಡ್ತಿ ಮನಿಯಾಗ, ಬಾಗಿಲ ಬೆಟ್ಟ ಬರವ ನೀ ಹೊರಗ.
ಏ ಇಂಥ ದೊಡ್ಡ ಮನೆಯಾಗಿರುದು ಹೆಂಗ, ಇಂಥ ದೊಡ್ಡ ಮನೆಯಾಗಿರುದು ಹೆಂಗ, ಅಂಜಿಕೆ ಬರ್ದಿಲ್ಲ ಏನ ನಿನಗ ಹಾನ.
ಆ ಇಂಥ ದೊಡ್ಡ ಮನೆಯಾಗಿರುವುದು ಹೆಂಗ, ಇಂಥ ದೊಡ್ಡ ಮನೆಯಾಗಿರುವುದು ಹೆಂಗ, ಅಂಜಕ್ಕೆ ಬರ್ದಿಲ್ಲ ನವ ನಿನಗ.
ಏ ಇಂಥ ದೊಡ್ಡ ಮನೆಯಾಗಿರುದು ಹೆಂಗ, ಇಂಥ ದೊಡ್ಡ ಮನೆಯಾಗಿರುವುದು ಹೆಂಗ, ಅಂಜಿಕೆ ಬರ್ದಿಲ್ಲ ಏನ ನಿನಗ ಹಾನಾಯ್.
ಇಂಥ ದೊಡ್ಡ ಮನೆಯಾಗಿರುವುದು ಹೆಂಗ, ಇಂಥ ದೊಡ್ಡ ಮನೆಯಾಗಿರುವುದು ಹೆಂಗ, ಅಂಜಿಕೆ ಬರ್ದಿಲ್ಲ ನವ ನಿನಗ.
ಯವ್ವ ತಂಗಿ ಗಂಗವ್ವ, ಮನಿ ಒಳಗೆ ಏನ್ ಮಾಡ್ತೀವಿ? ಬೇಗನೆ ಹೊರಗೆ ಬರ ನನ್ನ ಮಗಳೇ.
ಯಾರ ಪರಮೇಣ ಯಮ್ಮ ಹೇಳ್ತೀನಿ ಕೇಳ.
ಹೌದೇವಾ? ಯವ್ವ ಚಂದವಾಗಿ ಹೇಳು.
ಬಾರಯ್ಯಮ್ಮ ಬಂದೆವ್ವ ಬಾಳ ದಿನಕ, ಆ ಬಾರಯ್ಯಮ್ಮ ಬಂದೆವ್ವ ಬಾಳ ದಿನಕ, ನಿನ್ನ ನೋಡಿ ಸಂತೋಷಾತವ ಮಣಕ.
ಬಾರಯ್ಯಮ್ಮ ಬಂದವ ಬಾಳ ದಿನಕ, ಬಾರಾಯಿ ಬಂದವ ಬಾಳ ದಿನಕ, ನಿನ್ನ ನೋಡಿ ಸಂತೋಷದವ ಮನಕ.
ಚಂದವಾಗಿ ಹೇಳು.
ಬಾರಯ್ಯಮ್ಮ
ಬಾರಯ್ಯಮ್ಮ ಬಂದೆವ್ವ ಬಾಳ ದಿನಕ, ಆ ಬಾರಯ್ಯಮ್ಮ ಬಂದೆವ್ವ ಬಾಳ ದಿನಕ, ನಿನ್ನ ನೋಡಿ ಸಂತೋಷಾತವ ಮಣಕ.
ಯವ್ವ ಸಂತೋಷ ಆತವ, ಚಂದವಾಗಿ ಹೇಳವ.
ಬಾರಯ್ಯಮ್ಮ ಬಂದವ ಬಾಳ ದಿನಕ, ಬಾರಾಯಿ ಬಂದವ ಬಾಳ ದಿನಕ, ನಿನ್ನ ನೋಡಿ ಸಂತೋಷದವ ಮನಕ.
ಆ ಗಪ್ಪಣ್ಣ ಕುಂಡ್ರ ಬೇಡವ ನೆಲಕ, ಆ ಗಪ್ಪಣ್ಣ ಕುಂಡ್ರ ಬೇಡವ ನೆಲಕ, ಬಣ್ಣ ಮಣಿ ಕಳವ ಕುಂಡಿ ಬುಡಕ.
ಗಪ್ಪನ ಕುಂಡರ್ ಬೇಡವ ನೆಲಕ, ಗಪ್ಪನ ಕುಂಡರ್ ಬೇಡವ ನೆಲಕ, ಬಣ್ಣದ ಮಣಿ ತೋರವ ಕುಂಡಿ ಬುಡಕ.
ಯವ್ವ ಚಂದವಾಗಿ ಹೇಳ ನನ್ನ ಮಗಳೇ.
ಆ ನನ್ನ ಗಂಡ ಹೋಗ್ಯಾನ ಯಾವ ಪರಕ, ಆ ನನ್ನ ಗಂಡ ಹೋಗ್ಯಾನ ಯಾವ ಪರಕ, ಬಂದ ಕೆಲಸ ಹೇಳವ ನಾಜೂಕ.
ಹೋಗ್ಲೇವ ಹೋಗ್ಲೇವ, ಇನ್ನ 6 ತಿಂಗಳು ಬರೋದ ಬ್ಯಾಡವ, ಹೋಗ್ಲೇವ.
ಏ ನನ್ನ ಗಂಡ ಹೋಗ್ಯಾನ ಯಾ ಪರಕ, ನನ್ನ ಗಂಡ ಹೋಗ್ಯಾನ ಯಾ ಪರಕ, ಬಂದ ಕೆಲಸ ಹೇಳವ ನಾಜೂಕ.
ಯಮ್ಮ ಬಾಳ ದಿವಸಕ್ಕ ಬಡ್ರ ಮನೆಗೆ ಭಾಗ್ಯದ ಲಕ್ಷ್ಮಿ ಬಂದಾಗ ಆಯ್ತಲ್ಲ ಯಮ್ಮ.
ಹಾ ಹಾ ಐ ನನ್ನ ಮಗಳೇ, ಇದು ಭಾಗ್ಯದ ಲಕ್ಷ್ಮಿ ಅಲ್ಲೇವ.
ಯಾಕ? ಹಾ
ಇದು ಲಕ್ಷ್ಮಿ ಬಂದ ಬೆಳಗಿನ 5 ಗಂಟೆ ನಿನ್ನ ಮನ್ಯಾಗ ಹೋಗ್ಕೊಂಡ್ರೆ
ಯಾಕ ಮಾತಾಡ್ತಿ?
ಯಾಕೋ ಬಾಯಿಗೆ ಬಂದ್ಬಿಡವ. ಯಾಕ ವಯಸ್ಸದ ಹೆಣ್ಮಗಳೇವ, ಬಾಯಾಗ ಹಲ್ಲಿಲ್ಲ, ಅದಕ್ಕೆ ಹಂಗ ಆತ್ ಬಿಡಿವ.
ಹಾ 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 ಯವ್ವ ಇರ್ಲಿ ಯಮ್ಮ, ಇದು ಅಂತ ನೀರ್ ತಗೊಂಡ ಕೈ ಕಾಲು ಬರ್ ತಕೊಂಡ್ ಹೋಗಾರ ಬರುವಂತ.
ಹಾ ಹಾ ಆಯ್ತ.
ಇವ ನನ್ನ ಮಗಳೇ, ಕೈಕೆಲ್ಲ ಮನೆ ಆದ್ರೂ ತಗೊಂಡಿ ನೋಡು.
ಹಾ. ಯಮ್ಮ, ನಡುಮನೆಯಲ್ಲಿ ಬಣ್ಣದ ಮನೆ ಹಾಕ್ತೀನಿ, ನೀನಾರು ಕುಂಡ್ರು ಅಂತ.
ಯಾಕೆ ಊಟ ಕೊಡಕೆನಿಗೆ?
ಹೌದಮ್ಮ.
ಇವ ಬ್ಯಾಡ.
ಯಮ್ಮ ಯಾಕ?
ಯಾಕಂದ್ರೆ ಇದು ಊಟ ಮಾಡೋ ಹೊತ್ತು ಅಲ್ಲ ನನ್ನ ಮಗಳೇ.
ಹಾ ಹಾ.
ಮತ್ತ ಈ ಟೈಮ್ದಾಗ ಉಂಡ್ರೆ ನಮಗ್ ಪಚನೂ ಆಗೋದಿಲ್ಲ.
ಹಾ ಹಾ.
ನಾನು ಒಂದ್ ದಿವ್ಸಕ್ಕೆ ಎರಡ ಹೊತ್ತು ಊಟೇವ.
ಹೌದು.
ಏನಿಲ್ಲ ನನ್ನ ಮಗಳ, ಒಂದು ಸ್ವಲ್ಪ ಒಂದು ಗ್ಲಾಸ್ ಮಜ್ಜಿಗೆ ಕೊಟ್ಟು ಬಿಡು, ನೀನು ಮನ್ಯಾಗ ಊಟ ಮಾಡಿದಂತ ತಿಳ್ಕೊಡಿ.
ಹಾ. ಹಾ. ಯಮ್ಮ ಮಜ್ಜಿಗೆ ಅಟ್ಟ ಕುಡಿತೀಯ?
ಅಷ್ಟ ಕೊಡೆವ. ಅದಕ್ಕೊಂದ್ ಎರಡು ಮೆಣಸಿಕಾಯಿ ಜಜ್ಜಿ ಒಂದಿಟ್ಟು ಅಲ್ಲ ಕೋತಂಬರಿ ಹಾಕಿ ಫ್ರೀಜ್ನ್ಯಾಗಿಟ್ಟ ತನ್ನಾನು ಕೊಟ್ಟು ಬಿಡೇವು.
ಆಗ್ಲಿ ಅಮ್ಮ. ಹಾ ಹಾ. ಒಗ್ಗರಣೆ ಕೊಟ್ಟ. ಹಾ ಹಾ. ಒಗ್ಗರಣೆ ಕೊಟ್ಟದ್ದು ಬೇಕ?
ಹಾ, ಬೇಕು.
ಹೌದಲ್ಲ?
ಕೊಡೆವು.
ಯಮ್ಮ ಆಗ್ಲಿ, ಇದೊಂದು ಗ್ಲಾಸ್ ಮಜ್ಜಿಗೆ.
ಹಾ, ಏನ್ ತನ್ಗದಾವ ಅಯ್ಯವ ಮಜ್ಜಿಗೆ.
ಯಮ್ಮ ಭಾಳ ಚಲೋ ಆಗ್ಯಾವಲ್ಲ?
ಭಾಳ ಚಲೋ ಆಗ್ಯಾವ.
ಹಾ ಯಮ್ಮ ಇರ್ಲಿ.
ಯಪ್ಪ ಅಡಿಗೆ ಭಾಳ ಯವ್ವ ನನ್ನ ಮಗಳೇ, ಮಜ್ಜಿಗೆ ಆದ್ರೂ ಕುಡ್ದಿನಿ ನೋಡು.
ಯಮ್ಮ. ಯಮ್ಮ ಕುಡ್ದೆಲ್ಲ?
ಹಾ.
ಯಮ್ಮ ಇನ್ನು ಮೇಲೆ ಮಗಳ ಮನೆಗೆ ಬಂದ ಕೆಲಸವೇನು?
ಒಂದಿಟ್ಟು ತಲುಪ್ ಕೊಡ್ಲಾ ಯವ್ವ?
ತಲುಪ್ ಬೇಕಾ ಹೌದಲ್ಲ?
ಏನ್ ಅಂತ ತಲುಪೇನಲ್ಲ?
ಹಾ.
ಏನ್ ಅಡಿಕೆ ಬೇಡ, ಎಲಿ ಬೇಡ, ಸ್ವಲ್ಪ ಸುಣ್ಣ ತಂಬಾಕ ಇಟ್ಟು ಕೊಟ್ರೆ ಇವ್ ತಲಬನ ಮುಗಿದ್ ಹೋತ ನನ್ನ ಮಗಳ.
ಹಾ. ನಾ ಎಲ್ಲ ತಲುಪ್ ಕೇಳಾಕ್ಯಾವ.
ಹಾ.
ಯಾಕಂದ್ರ ಅಮ್ಮ ಎಲ್ಲ ಚಟ ಬಿಟ್ಟಾಳು, ತಿಂತಾಳೆಲ್ಲ ಆಮ್ಲತ್ ಬಿಟ್ಟಿದ್ದೀನಿ.
ಹಾ ಹಾ ಹಾ. ಒಂದಿಟ್ಟ ಕಾಕ ಆಯರ್ ಕೊಡಾಕ್ ಬಂದಾನು ಆಯ್ತಾ ಸರಿ ಅವ್.
ಹಲೋ, ಕನ್ನಡ ಕುಲು ಕುಲು ನಗುತ್ತಿರೋ ನನ್ನೊಂದು ಶಿವನೇ ಪ್ರಾರ್ಥನೆ. ಇರ್ಪಕ್ಷಿಗೆ 51 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾನೆ. ಇರ್ಪಕ್ಷಿ ಬಂದ ಸ್ವೀಕರಿಸ್ಬೇಕು. ಲಕ್ಕಪ್ಪ ಮುದುಕಪ್ಪ ಕಿಲಾರಿ.
ಮುದ್ಕಪ್ಪ ಲಕ್ಕಪ್ಪ ಕಿಲಾರಿ 50 ರೂಪಾಯಿ ಕೊಟ್ಟಿರ್ತಾರೆ.
ಲಕ್ಕಪ್ಪ ಕಿಲಾರಿ.
50 ರೂಪಾಯಿ ಎಲ್ಲ 50,000 ರೂಪಾಯಿ ತುಂಬವರಾಗಿದ್ದಾನೆ.
ಯವ್ವ ನನ್ನ ಮಗಳೇ, ಸುಣ್ಣ ತಂಬಾಕು ಕೊಡ್ತೇವ?
ಯಮ್ಮ. ಯಮ್ಮ ಸುಣ್ಣ ತಮ್ಮ ಕಷ್ಟ ಬೇಕು.
ಅಟ್ಟ ಸಾಕಲೆ ಕೊಡ.
ಹೌದಲ್ಲ?
ಸಾಕಲ.
ಇವಾಗ್ಲೇ ಅದನ್ನ ರೆಡಿ ಅಲ್ಲ.
ಯವ್ವ ನನ್ನ ಮಗಳೇ, ಊಟನೂ ಆತು, ಸುಣ್ಣ ತಂಬಾಕನು ತಿನ್ನಿ.
ತಲಬನು ಆಯ್ತಾ? ಹಾ. ಹೌದಲ್ಲ ಯಮ್ಮ?
ಈ ಸದ್ದ ನಾನು ಯಾ ಕೆಲ್ಸಕ್ಕೆ ಬಂದ ನಾ ಕೆಲಸ ಹೇಳ್ಬೇಕಲ್ಲ?
ಹಾ. ಯಮ್ಮ ಹೇಳುವಂತಳಾಗ.
ಯವ್ವ ನನ್ನ ಮಗಳ ಹೇಳುತ್ತೀನಿ ಕೇಳೆ.
ಯಮ್ಮ ಚಂದ ಹೇಳುವಂತಳಾಗು.
ಆ ಹೋಗಿನೇ ದೇವರಿಗೆ ಗುಡ್ಡದ ಎಲ್ಲಮ್ಮನ ಜಾತರಿಗೆ,
ಆ ಹೋಗಿನ ದೇವರಿಗೆ ಗುಡ್ಡದ ಎಲ್ಲಮ್ಮನ ಜಾತರಿಗೆ,
ಮುದಕ ಮುದಕಿ ಕೋಡೆ ಜೋಡ ಎತ್ತಿನ ಕೀಲಾರಿ ಬಂಡಿ ಹೂಡೆ,
ಹಾ ಹಾ.
ಆ ಮುದಕ ಮುದಕಿ ಕೂಡ ಜೋಡತ್ತಿನ ಕಿಲಾರಿ ಬಂಡಿ ಹೂಡ,
ಯಮ್ಮ ಹೌದು.
ಮುದಕ ಮುದಕಿ ಕೋಡೆ ಜೋಡ ಎತ್ತಿನ ಕೀಲಾರಿ ಬಂಡಿ ಹೂಡೆ,
ಹಾ.
ಆ ಮುದಕ ಮುದಕಿ ಕೂಡ ಜೋಡೆತ್ತಿನ ಕಿಲಾರಿ ಬಂಡಿ ಹೂಡ,
ಯಮ್ಮ ಚಂದ ಹೇಳುವಂತಳಾಗು.
ಇಡೀ ಮಗಳ ಪರಸಾದ ಗುಡ್ಡದ ಎಲ್ಲಮ್ಮನ ಭಂಡಾರ.
ಹಾ
ಆ ಹಿಡಿ ಮಗಳ ಪರಸಾದ ಗುಡ್ಡದ ಎಲ್ಲಮ್ಮನ ಭಂಡಾರ.
ಉದ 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 ಉದೋ ಉದೋ ಉದೋ. ಏ ಹಚ್ಕೋ ಮಗಳ ಭಂಡಾರ, ಗುಡ್ಡದ ಎಲ್ಲಮ್ಮನ ಭಂಡಾರ.
ಹಾ
ಆ ಹಚ್ಕೋ ಮಗಳ ಪರಸಾದ ಗುಡ್ಡದ ಎಲ್ಲಮ್ಮನ ಭಂಡಾರ.
ಯವ್ವ ಹೇಳ್ತೀನಿ ಕೇಳಿ. ಯವ್ವ ನನ್ನ ಮಗಳೇ, ನಮ್ಮ ಊರು ಪರಿಸೆಲ್ಲ ಮುತ್ತೋದಿನ ಹೊಂಟಾರೇವ.
ಯಮ್ಮ ಏನಾತು? ಹಾ ಹೊಂಟಾರ್ಲೆಮ್ಮ, ಎಲ್ಲಾರು ಹೋಗ್ಯಾರ.
ಕೆಲ ಮಂದಿ ಹೋಗಿ ಬಿಟ್ಟಾರೀಗ. ಯಾಕಂದ್ರೆ ಎಂಟಾಂಡ್ ಎಂಟದನ ಉಂಡಿ ಮಾಡ್ಕೊಂಡಾರು, ಪಳಾರ ಮಾಡ್ಕೊಂಡಾರು, ಸಜ್ಜಿ ರೊಟ್ಟಿ ಮಾಡ್ಕೊಂಡಾರ, ಜೋಳದ ರೊಟ್ಟಿ ಮಾಡ್ಕೊಂಡಾರ, ಹಿಂಬಾಲಿ ಗ್ಯಾಸು ತಗೊಂಡಾರ ಅಡಿಗೆ ಮಾಡಕ್ಯವ.
ಹಾ ಹೌದು. ಹಾ ಹಾ
ಊರ್ ಪರಿಸೆಲ್ಲ ಮುಂದೆ ಹೋದಯವ.
ಯಮ್ಮ ಹೋದು.
ನಮ್ಮ ಮುದುಕ ನಾನು ಎಡ್ಡ ಕುಂತೀವಿ ಆಲೋಚನೆ ಮಾಡ್ಕೊಂಡ್.
ಹಾ ಹಾ ಯಮ್ಮ ಏನಂತ ಹೇಳಿದೆ?
ಮುದುಕಿಗೆ ಏನನ್ನಿ, ಮುದುಕ ಊರಾನ ಮಂದಿ ಎಲ್ಲ ಎಲ್ಲರನ್ನು ಗುಡ್ಡಕ್ಕೆ ಹೋದ್ರು, ನಾವು ಹೋಗು ನಡಿ ಅಂತಾನೆ.
ಹಾ ಹಾ
ಏ ದೌಳಕಿನ ಕೈಯಾಗ 10 ಪೈಸೆ ಎಲ್ಲ ಏನ್ ಮಾಡ್ತೀವಿ ಹೋಗಿ ಅಂತ ಅಂದ.
ಹಾ ಹಾ
ನಮಗೇನ್ ರೊಕ್ಕ ಬೇಡ, ರೊಕ್ಕ ಬೇಡ, ಅಡ್ ಪುಂಡಿ ಪಲ್ಯ ಚಜ್ಜಿ ರೊಟ್ಟಿ ತಗೊಂಡ ಕಟ್ಕೊಂಡ್ ಪಾದ ಹತ್ರ ಹೋಗು ನಡಿ ಅಂತ ಹೇಳಿ ನೀವ ಅಂತ ಹೋಗು ನಡಿ ಅಂದ ಮುದಕ ಅಲ್ಲೇ ಊರು ಬಡ್ಡ್ಯಾಗ ಹೋಗಿ ಒಂದಿಷ್ಟು ಪುಂಡಿ ಪಲ್ಯ ಹರ್ಕೊಂಬ ನೀವು.
ಹಾ ಹಾ ಯಮ್ಮ. ಹಾ ಹೊರ್ಕೊಂಬಂದೇವ.
ಪುಂಡಿ ಪಲ್ಯ ಹರ್ಕೊಂಡು ಬಂದ ಗಡಿಗೆ ಹಾಕಿ ಗದ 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 ಕುದಿಸಿನಿ.
ಹಾ ಹಾ ಹಾ
3 ಪುಂಡಿ ಪಲ್ಯದ ಉಂಡಿ ಮಾಡಿನೇವ, 9 ಚಜ್ಜಿ ರೊಟ್ಟಿ ಮಾಡ್ಕೊಂಡು ಗಂಡ ಕಟ್ಕೊಂಡು ಉದೋ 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 ನಾವು ಹೊಂಟಿವ ಹೊಂಟಿವ ಅಂತ ನಾವು ಅನ್ಕೊಡ್ದ ಅಂದ್ರೆ ಅವ್ರು ಎಲ್ಲಿ ಹೋಗಿದ್ರು?
ಹೌದು. ನೋಡು ಹೋಗ್ಯಾ ಬಿಟ್ರೆ. ಹಾ ಯಮ್ಮ ಎಲ್ಲಿದ್ರು?
ಅವ್ರು ಮುನ್ನೊಳಗಿದ್ರು, ನಾವು ಎರಗಟ್ಟಿಗಿದ್ದೆವು.
ಹಾ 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 ಹಾ
ಅವ್ರ ಜೋಗಲ್ ಬಾಯಿಗೆ, ನಾವು ಮುನ್ನೊಳಗೆ.
ಹಾ ಹಾ ಹಾ
ನಾವು ಜೋಗಲ್ ಬಾಯಿ ಅವ್ರ ಗುಡ್ಡಕ್ಕೆ ಹೋಗಿದ್ರ.
ಹೋಗಿದ್ರಲ್ಲ ಯಮ್ಮ, ಮತ್ ಮುಂದೆ ಹೋಗ್ಯಾರ ಅಂದ್ರ
ಆದ್ರೂ ಹಂಗ ಡೇಡ್ ಮಾಡಿ ನಾವು ಅವ್ರ ಕೂಡ ಗುಡ್ಡಕ್ಕೆ ಹೋಗಿ ಗುಡ್ಡ ಕೂಡಿದೇವನ.
ಕೂಡಿದ್ರಿ ಅಮ್ಮ.
ಅವ್ರು ನಾವು ಕುಡ್ಕೊಂಡೆ ಬೆಳ್ಳ ಬೆಳ್ತಾನ ಬ್ಯಾಳೆಗೆ ಹಾಕಿ ಕಡುಬು ಮಾಡಿ ಹಡ್ಲಿ ತುಂಬಿಸಿ ಅಂತೇಳಿ 20-30 ಸಾವಿರ ರೂಪಾಯಿ ಕಟ್ಕೊಂಡ್ ಬಂದವ್ರಿವ.
ಹಾ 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 ಯವ್ವ ಅವ್ರು ಕಟ್ಕೊಂಡ್ ಹೋದವ್ರು.
ಬಡ ಬಡ ಹಡ್ಲಿ ತುಂಬಿಸಾರ ಜಾತ್ರೆಯಾಗ ಹೋದ್ರ ಯಾರು ಪಳಾರ್ ತೊಗೊಂಡ್ರೆ, ಬೆಂಡ್ ತೊಗೊಂಡ್ರೆ, ಬೆತ್ತಾಸ್ ತೊಗೊಂಡ್ರೆ, ಎಲ್ಲಾ ತಗೊಂಡ್ರೆ.
ಹಾ ಹೌದಮ್ಮ.
ನಮ್ಮ ಮುದುಕ ಮುದುಕಿ ರೊಕ್ಕ ಇಲ್ಲಲ್ಲ, ಹಂಗ ಹೋಗಿ ನಾವು ಪಾದ ಹತ್ರಲಿ ಒಂದ್ ದೊಡ್ಡ ಪಡಿ ಮೇಲೆ ಕುಂತಿದ್ದೀವಿ ಆಲೋಚನೆ ಮಾಡ್ಕೊಂತ.
ರೊಕ್ಕ ಇಲ್ಲಲ್ಲ ಯಮ್ಮ. ಹಾ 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 ಹಾ
ಆ ಕಡೆಯಿಂದ ಬಂದೇವ್ ನನ್ನ ಸೋದರ ಸಂಖ್ಯೆ.
ಹಾ ಹಾ
ಎತ್ತಿ ನೀನು ಬಂದ್ಯಾ ಅಂದ.
ಹಾ ಹಾ
ಯಪ್ಪ ನಾನು ಬಂದ್ರು ನೀನು ಬಂದೆ ಅಂತ ಕೇಳಿನಿ.
ಹಾ ಹಾ
ಎತ್ತಿ ಕೈ ಮುಂದೆ ಮಾಡಂದ.
ಹಾ ಉಗುಳಿದ
ಏನ್ ಹಿಂಗ್ ಕೈ ಮುಂದೆ ಮಾಡಿನೇವ? 10,000 ಕೊಟ್ಟ ಯವ್ವ.
10,000.
ನಾನು ಅದನ್ನ ತಿಳಿದೀನಿ. ಯಾಕೋ ಯಪ್ಪ ಕೈ ಮುಂದ್ ಮಾಡಂತೆ, ಮತ್ತೆ ಏನ್ ಯಾರಿಗೆ ಉಗುಳ್ತಾನ ಅಂತಾನಿ.
ಎಲ್ಲಿ ಉಗುಳಾಕ ಯಾಮಲತ್ತನ.
ಏ ಎತ್ತಿ ನೀ ತಾಯಿ ಸಮಾನದಿ, ಕೈ ಮುಂದ್ ಮಾಡಂದವ.
ಹಾ ಹಾ
ಹಿಂಗೇನು ಕೈ ಮುಂದ್ ಮಾಡಿ 10,000 ಪೆಂಡಿನ ಕೊಟ್ಟೆವು.
ಹಾ
ಯವ್ವ ಯವ್ವ ಇನ್ನು ಕೇಳ ಜಾತ್ರೆ ಸೆಡಗರ.
ಹಾ ಹಾ
ನಾನು ಬೆಂಡ ತಗೊಂಡು ಬೆತ್ತಾಸೋನ ಉಂಡಿ ತಗೊಂಡಿ 25 ಸುನ್ಮರ ಕಟ್ಕೊಂಡ್ ಗಂಟೆ ಕಟ್ಕೊಂಡ್ ಮುದ್ಕನ್ ಕರ್ಕೊಂಡು ಮನೆಗೆ ಮನೆಗೆ ಬಂದೆ.
ನೀ ಯಾಕೆ ಬಿಟ್ಟೆವು ಬಂದ್ರಿ. ಹಾ ಹಾ
ಪರಸಾಪನ ಕಳಿಸಿ ಮುದುಕ ನನ್ನ ಗಂಟು ಬಿಚ್ಚಿ ಒಂದೆರಡು ಕಾಳು ಚುನ್ಮರಿ ಬಾಯಾಗ ಉಕ್ಕೊಂಡಿವ.
ಹಾ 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 ಯಮ್ಮ ಏನಾತ?
ಯವ್ವ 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 ಗಂಟಲ್ದಾಗ ಸಿಕ್ಕೊಂತೇವ, ಗಂಟಲ್ದಾಗ ಅಟಕಾಸ್ತಿ.
ಹಾ
ಏನ್ ನೀರು ಕುಡಿದ್ರು ಉಸುಲು ತಿರುಗುವಲ್ದ.
ಹಾ
ಯಾಕೆ ಬದುಕಿ ಹಂಗ್ಯಾಕೆ ಮಾಡತ್ ಮುದುಕಂತೈತಿ, ಏನಾದ್ರೂ ನನಗೆ ಉಸುಲ ಬರವಲ್ದ.
ಯವ್ವ ಆ ಟೈಮ್ದಾಗ ನೀ ಬಿದ್ದಾರ ನೆನೆಸ್ಬೇಕಿಲ್ಲ?
ಯವ್ವ ಇದ್ ಬಿದ್ದವ್ರನ್ನ ಇದ್ದವ್ರನ್ನ ಬಿದ್ದವ್ರನ್ನ ಸತ್ತವ್ರನ್ನ ಎಲ್ಲಾರು ನೆನೆಸೀನಿ.
ಎಲ್ಲಾರು ನೆನೆಸಿದೆ.
ಅವೇನ ತಳಗಿಳಿಲಿಲ್ಲ ಯವ್ವ.
ಯಮ್ಮ ಮತ್ತೆ ಯಾರು ನೆನಪು ಬತ್ತು?
ಯವ್ವ ಯಾರು ನೆನೆಸೀನಿ ಅಂದ್ರೆ ನನ್ನ ಮಗಳ ಲಗಲ್ಯಾರ್ಗ ಹಾಕೊಂಡು ಜಾತ್ರೆ ಕರ್ಕೊಂಡು ನಾ ಬಂದಿದ್ರೆ ಇನ್ನೂ ಜಾತ್ರೆ ಭಾಳ ಚಲೋ ಆಕೈತೆ ಅನ್ನ ನೋಡುದ ಸೊಳಗುಣ ಹಿಡಿದು ಬಿಟ್ಟವ.
ಹಾ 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 ಅವ್ವ ಯವ್ವ ನನ್ನ ನೆನಪು ತೆಗ್ಯಾನ ಎಟ್ಟ ಕಾಳಜಿ ಅವ್ವ ನನ್ನ ಮ್ಯಾಲ ನೀ.
ಯವ್ವ ಕಾಜಿದ್ದಲ್ಲಿ ಬಂದನ ಯವ್ವ, ಅದಕ್ಕಾಗಿ ಓಡೆ ಇವ ಸ್ವಲ್ಪ ಪಲಾರ್ ತಂದನ. ನಿನ್ ಮಾಲ ಭಾಳ ಪ್ರೀತಿ ಅವನ ಯವ್ವ.
ಹಾ ಭಾಳ ಪ್ರೀತಿ ಅವ. ಹಾ
ನಿನ್ನ ಸಲುವಾಗಿ ಇಷ್ಟು ಕಷ್ಟಪಟ್ಟೆ ಸುಣ್ಣ ತಂದನು ಕೈ ಮುಂದೆ ಮಾಡಿ
ಹಾ ಯಮ್ಮ ಪಳಾರ್ ತಂದೆಯಲ್ಲ?
ಪಲಾರ ಎಲ್ಲ ಮನ್ ಪಲಾರ ಯವ್ವ.
ಹಾ ಹಾ ಹಾ
ಅಕ್ಕಿ ಪಲಾರ ಅಲ್ಲಿನ ಬರ್ದವ ಮಾಯಕರ್ತಿ ಎಲ್ಲ ಬಂದ್ರೆ ಎಂತಾಕಿ ಕರ್ನಾಟಕ ಮಾರಾಟಕ್ಕೆ ತಾಯಿ ಹೆಚ್ಚಿನ ಕೇಕೆ.
ಹಾ ಎಂತಾಕೆಮ್ಮ ಹೆಚ್ಚಿನಾಕೆಲ್ಲ.
ಆಕಿಗೆ ಯಾರು ನಿಂದೆ ಆಡಿದ್ರ ಮತ್ತೆ ಮುಂದಕ್ಕೆ ಬಿಟ್ಟಿಲ್ಲ ಆಕಿ.
ಹೌದಲ್ಲ ಯಮ್ಮ?
ಮುಂದಕ್ಕೆ ಹೆಂಗ್ ಬಿಟ್ಟಿಲ್ಲ ಅಂದ್ರೆ ಕೈಯಾಗ ಮಳೆ ಹಿಡಿಸಿ, ತಲೆ ಮೇಲೆ ಕೊಡ ಹೊರಿಸಿ, ಸೀರೆ ಉಡಿಸಿ, ಕಾಲ ಗೆಜ್ಜೆ ಕಟ್ಟಿ ತಕ್ಕ ಥೈ ತಕ್ಕ ಥೈ ತಕ್ಕ ಥೈ ಕುಣಿಸುವಂತ ವ್ಯಕ್ತಿ ಎಲ್ಲಮ್ಮ ಯವ್ವ.
ಯಮ್ಮ ಹೆಂಗ ಬಿಟ್ಟಿಲ್ಲ? ಹಾ ಹಾ ಹಾ
ಅಂತ ತಾಯಿ ಅಕ್ಕಿ ಪಿಳ್ಳಾರು ಅಲ್ಲಿ ಬೇಡ ನನ್ನ ಮಗಳ ತಗೋ ಯಾವತ್ತೇನ್.
ಹಾ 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 ಯವ್ ನಾಯೆಲ್ಲ ತಿನ್ಬೇಕನ್ನಾತನ.
ಹಾ
ಇಲ್ಲಿ ಕುಂತಿರ್ಯಾರೆಲ್ಲ ಏನ್ ಅನ್ನತಾರ ಅಂದ್ರ ಯವ್ವ ಆಕಿ ಕೈಯನ್ ಪಳಾರ್ ತಿನ್ಬೇಡ.
ಹಾ ಈ ಹುಡುಗರು ನಮ್ಮ ಇವ.
ಹೌದಲ್ಲ?
ಅವರು ಇಲ್ಲ ನಮ್ಮ ಹಿರಿಯರು ಯವ್ವ.
ಎಲ್ಲ ನಿನ್ನಂತೆ ಅದಾರ ಅವ್ರೀಗ.
ಪ್ರತಿ ವರ್ಷ ನಾವ್ ಇಲ್ಲಿ ಬರ್ತೀವಿ, ನಮ್ಮೆಲ್ಲ ಪರಿಚಯ ಮಂದಿ ಅದ.
ಅಂದ್ರ ನೀ ಹೇಳ್ದಂಗ ಕೇಳ್ತಾರೆ ಅವರು.
ನಾ ಹೇಳ್ದಂಗ ಅಲ್ಲೇವ, ನಾ ಇಲ್ಲೇ ಅವ್ರ ಹೊಲ ಅಂದ್ರ ನಾ ಇಲ್ಲೇ ಬರ್ತಾನ ಅಂತ ಮಂದಿ ಅದಾರ ಇಲ್ವ.
ನೀ ಹಾ ಹಾ
ನನ್ನ ಮಾತು ಯಾರು ಅಡ್ಡಕ್ಕೆ ದಾಟೋದಿಲ್ಲ.
ಹೌದಲ್ಲ, ಅದ ಧೈರ್ಯದ ಮ್ಯಾಗ ಹೇಳತಿ.
ಮತ್ ನಾ ಏನು ಸುಮಾರು ಅಲ್ಲಿ ಚಲೋ ಅದನ.
ಹೌದಲ್ಲ?
ಹ್ಮ್ ಯವ್ವ ಸಂಶಯ ಇಲ್ಲ ಕುಂದುಗಳಿಲ್ಲ ಹಿಡಿ ತಿನ್ನ.
ಹಂಗಾರ ಏನು ಸಂಶಯ ಇಲ್ಲ ತಿನ್ಲೇಮ್ಮ? ಯಮ್ಮ ತಿನ್ಲ? ಯಮ್ಮ ನೋಡ.
ಹಾ ಸಂಶಯ ಮಾಡ್ಯಾರ ಸಂಸಾರ ಹಾಳಾಗಿ ಹೋತತ್ ನನ್ನ ಮಗಳ. ಮನುಷ್ಯ ಸಂಶಯ ಚಲೋ ಅಲ್ಲ.
ಯಮ್ಮ ತಿನ್ಲ?
ತಿನ್ನೇವ್ ತಿನ್ನ
ಯಮ್ಮ ತಿನ್ ನೋಡ.
ತಿಂದೇವ ಸಿಕ್ಕೆ ನನ್ನ ಸೌತಿ ಮಗಳ.
ಯಮ್ಮ ತಿನ್ನಲ್ಲ. ಯಮ್ಮ ಎಲ್ಲ ನಾ ಉಗುಳಿನಿ.
ಯವ್ವ ಸಿಕ್ಕ ಅನ್ನೋದ್ಲೆ ನೀ ಏನು ಚಟ್ಟ ಉಗುಳಿದಿ
ಹಾ ಯಮ್ಮ ಎಲ್ಲ ಉಗುಳಿನಲ್ಲ, ಏನಿಲ್ವ ಬಾಯಾಗ?
ಯವ್ವ? ಚಟ್ಟ ಉಗುಳಲಕ್ಕ ರಸ ಮಾತ್ರ ಹೊಟ್ಯಾಗ ಹೋತ್ಲ.
ಹಾ ಏನು ಇಟ್ಕೊಂಡಿಲ್ಲ, ಎಲ್ಲ ತೆಳಗ ಚೆಲ್ಲಿಲ್ಲ ಉಗುಳಿನ.
ಇಲ್ಲ ಚಟ್ಟ ಬಿದ್ದತಿ, ರಸ ಮಾತ್ರ ಹೊಟ್ಟೆಗೆ ಹೋಗಿತಿ. ಈ ಪಳಾರ ಯಾರು ಅಂತ ಕೇಳ್ತಿಯಲ್ಲ, ಹೇಳ್ತೀನಿ ಕೇಳಿವ.
ಯಮ್ಮ ಯಾರು? ಯಮ್ಮ ಚಂದ ಹೇಳ್ತಾಳದು.
ಆ ಒಲ್ಲಿ ನನ್ನ ಬ್ಯಾಡ ಮಗಳ ಹೋಗ್ತಾನ ನಿವಳ ಮೇಲ್ಮನಿ ಸಂಖ್ಯಾ ನಿವಳ.
ಹಾ
ನನ್ನ ಬ್ಯಾಡ ಮಗಳ ಹೋಗ್ತಾನ ನಿವಳ ಮೇಲ್ಮನಿ ಸಂಗ್ಯಾಗೋಳ.
ಏ ಒಲ್ಲಿ ನನ್ನ ಬ್ಯಾಡ ಮಗಳೇ ಹೋಗ್ತಾನ ನಿವಳ ಮೇಲ್ಮನಿ ಸಂಖ್ಯಾ ನಿವಳ.
ಯಮ್ಮ ಚಂದ ಹೇಳ್ತಾಳಗು.
ಒಲ್ಲೆ ನನ್ ಬ್ಯಾಡ ಮಗಳ ಒಗ್ತಾನ ನಿವಳ ಮೇಲ್ಮನಿ ಸಂಗ್ಯಾಗೋಳ.
ಸಂಗ್ಯನ ಗೆಳತಾನ ಮಾಡ ನಿನ ತೆಕ್ಕವರ ನೋಡೆ.
ಹಾ ಹಾ ಹೌದು.
ಸಂಗ್ಯಾ ಗೆಳತನ ಮಾಡ ನಿನ ತಕ್ಕವರ ನೋಡ.
ಹಾ
ಸಂಗ್ಯನ ಗೆಳತಾನ ಮಾಡ ನಿನ ತೆಕ್ಕವರ ನೋಡೆ.
ಸಂಗ್ಯಾನ ಗೆಳತನ ಮಾಡ ನಿನ ತಕ್ಕವರ ನೋಡ.
ಕೊಡಸ್ತೇನ ಬಂಗಾರ ಬಾಳಿ ಒಲಿ ಬುಗುಡಿ ನಿನಗ ಸರ್ಗಿ ಒಲ್ಲಿ ನನ್ನ ಬ್ಯಾಡ ಮಗಳೇ.
ಒಲ್ಲೆ
ಹೋಗ್ತಾರ ನಿವಳ ಮೇಲ್ಮನಿ ಸಂಗ್ಯಾ ನಿವಳ.
ಆ ಒಲ್ಲೆ ನನ್ ಬ್ಯಾಡ ಮಗಳ ಒಗ್ತಾನ ನಿವಳ ಮೇಲ್ಮನಿ ಸಂಗ್ಯಾಗೋಳ.
ಯಮ್ಮ
ಈ ಪಲಾರ ಯಾರು ಅಂತ ಕೇಳ್ತಲ್ಲ ಯವ್ವ, ಆ ಮೇಲ್ಮನಿ ಸಂಖ್ಯೆ ಅಂದಲ್ಲ.
ಯಮ್ಮ ಯಾರು? ಹಾ ಸತ್ತೇನವ?
ಏ ಯವ್ವ, ಹಂಗ್ಯಾಕಂತೆ ಪಾಪ, ಇನ್ನ ಸಣ್ಣ ಮಗ ಅದಾನೋ ಯವ್ವ.
ಯಮ್ಮ ಮತ್ತೆ ಏನಾತ ಅವಾಗ?
ಏನಿಲ್ಲ, ಅಗದಿ ಗಟ್ಟಿ ಮುಟ್ಟಾಗಿ ಚಲೋನದಾನ ಯವ್ವ.
ಹಾ ಹಾ ಹಾ
ಆ ಹುಡುಗ ಯಾವ ಹೆಣ್ಣು ಮಕ್ಳ ಕಣ್ಣೈತಿ ನೋಡಿದ ಮಗ ಅಲ್ಲ ಅವ.
ಹೌದು.
ಒಬ್ಬರು ಹೆಣ್ಮಕ್ಳು ನೋಡಿದವ ಅಲ್ಲ ಅವ.
ಹಾ ಹಾ
ಯಾವಾಗ ನೀನ್ ನೋಡ್ಯಾನ ಯಾಂಬಲ್ಯವ, ಕಣ್ಣಕ್ ಹೋದ್ರ ನಿದ್ದಿಲ್ಲ, ಹೊಲಕ್ ಹೋದ್ರ ಮನಿಗ್ ಬಂದಂಗ ಆಕತಿ, ಮನಿಗ್ ಬಂದ್ರ ಹೊಲಕ್ ಹೋದಂಗ ಆಕತಿ.
ಹಾ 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 ಹೌದು. ಹಾ ಹಾ
ಪಕ್ಕ ನಿನ್ ದ್ಯಾಸನ ಕುಂತಾನಿವ.
ಹಾ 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 ಹಾ
ಅವನ ಮಂಚಕ್ಕೆ ಬಂದ ಸ್ವಲ್ಪ ಎಲೆಡಕ್ಕೆ ತಿಂದ ಅವನ ಮನಿ ಬಾಗಲ್ದ ಉಳ್ಳಿ ನೆಟ್ಕ ನಿನ್ನ ಮನೆಗೆ.
ಯಮ್ಮ ನೀ ಇದಕ್ಕ ಬಂದಿ ಈಗ?
ಇದ್ಯಾ ದೊಡ್ಡ ಮಾತ ನನ್ನ ಮಗಳ ಯವ್ವ.
ಇದ ಕೆಲ್ಸಕ್ಕ ಬಂದಿ? ಹಾ
ಇದು ದೊಡ್ಡ ಮಾತನಲ್ಲ, ಇದು ಏನ್ ಇದು ಕೆಲಸನೂ ಅಲ್ಲ.
ಹೌದು.
ಒಬ್ರಿಗೊಬ್ರು ಸಾಯಿ.
ಸಹಾಯ ಮಾಡಕ್ ಬಂದಿ.
ಹಾ,
ನನ್ ಮ್ಯಾಗ ಅಟ್ಟ ಕಾಳಜಿ ಇಟ್ಟ ಸಹಾಯ ಮಾಡಕ್ ಬಂದಿ.
ಅಟ್ಟು ಪ್ರೀತಿ ನನ್ನ ಮಗಳ ಯವ್ವ.
ಹಾ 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 ಚಲೋ ಕೆಲಸ ಮಾಡ್ತೇವ. ಹ್ಮ್
ನಿನ್ನ ಮೇಲೆ ಮನಸ್ಸು ಮಾಡೋ ಸಂಖ್ಯೆ ನನ್ನ ಮೇಲೆ ಮನಸ್ಸು ಮಾಡಿ ಇಡ್ತಾ ಆಗ್ಲಿ ಹೋಗಿ ನಾಲ್ಕು ಮಕ್ಕಳ ಹಾಡ್ಕೊಂಡು ಹೀರ್ಯಾ ಬರ್ಕೊಂಡು ಆಡಿಸ್ಕೊಂತ ಕುಂದಿರ್ತಿದ್ನಿ.
ಆ ಹಾ ಹಾ ಅಂತ ಕೇಳಿ
ಯೋ ಮತ್ ಬಿಟ್ಟನು
ನಾ ಎಲ್ಲಿಂದ ಹೇಳತ್ತಾಳೆ ಆಮೇಲೆ ನೀವು ಹೊಳ್ಳಿಲ್ಲ ಬಂದಿ.
ಏನಿಲ್ಲವ ನೋಡ, ಈ ಮಾತಿಗೆ ಹೂ ಅಂದಿ ಚಲೋ, ಇಲ್ಲಿದ್ರ
ಹಾ ಹೌದಲ್ಲ. ಯಮ್ಮ ಏನ್ ಮಾಡ್ತಿ?
ಏನ್ ಮಾಡ್ತಿ?
ಹೌದು.
ಈರ್ಯಾ ಇರ್ಪಕ್ಷ ಬಸ ಕರ್ದೆ ಯವ್ವ, ನಿನಗೇನು ಮಾಡೋದು ಮಾಡಿಬಿಡ್ತಾನೆ ಎಲ್ಲ ಇರ್ಪಕ್ಷಿ ಬಸ.
ಹಾ ಹಾ ಕರಿ ಹಂಗಾರ ನಾನು ಹೇಳೇ ಬಿಡ್ತಾನ.
ಇವ ಎಟ್ಟು ಹುಕ್ಕದೆ ಮನಿ ಯವ್ವ. ಏನಿಲ್ಲ, ನಿನ್ನ ಕೊಳಗಿನ ಸರಿ ಕಳ್ದಾಗ ನನ್ನ ಮಗಳ ನನಗೆ ಏನಂತ ವಚನ ಕೊಟ್ಟಿ
ಹಾ ಹಾ ಯಮ್ಮ ಏನಂತ ಉತ್ತರ ಕೊಟ್ಟಿನಿ?
ಯವ್ವ? ನನಗೆ ಏನಾರ ಒಂದು ಅಂತ ಕಠಿಣ ಪ್ರಸಂಗ ಬಂದ್ರೆ ನನ್ನ ಮಾತು ನೀ ಕೇಳ್ಬೇಕು.
ಹಾ ಹಾ
ನನ್ನ ಮಗಳನ್ನ ವಚನ ತಗೊಂಡಿದ್ದಿಲ್ಲ, ಆ ವಚನ ಈಗ ನಾನು ಪಾಲಿಸ್ಲಿಕ್ಕೆ ಬೇಕು.
ಯಮ್ಮ ವಚನ ತಗೊಂಡಿದ್ಯಲ್ಲ ಯಮ್ಮ ಹಿಂಗಂದೆಲ್ಲ ಯವ್ವ ಹೇಳ್ತೀನಿ ಕೇಳಲ್ಲ.
ಹೌದವ್ವ, ಚಂದವಾಗಿ ಹೇಳವ.
ಯಮ್ಮ ನಿನ್ನ ಮಾತ ಕೇಳಿದರ ಒಗ್ತಾನ ಹರಿತತೀನ.
ಯಮ್ಮ ನಿನ್ನ ಮಾತ ಕೇಳಿದಾರ ಒಗ್ತಾನ ಹರಿತೈತೇನ.
ಒಗ್ತನ ಹರಿತೈತಿ ನಾ.
ಯಮ್ಮ ನಿನ್ನ ಮಾತ ಕೇಳಿದರ ಒಗ್ತಾನ ಹರಿತತೀನ.
ಯಮ್ಮ ನಿನ್ನ ಮಾತ ಕೇಳಿದಾರ ಒಗ್ತಾನ ಹರಿತೈತೇನ.
ಯವ್ವ ಚಂದವಾಗಿ ಹೇಳು,
ನಾ ಏನ್ ಗತಿ ಯಮ್ಮ ಏನ್ ಗತಿ ಮಾಡಲ್ಲವ್ವ ನಾಚಿಕಿ ಬರತೈತೀನ.
ನಾಚಬೇಡವ ನಾಚಬೇಡ. ನಾ ಏನ್ ಗತಿ, ನಾ ಏನ್ ನಾಚಿಕಿ ಬರತೈತಿ ನಾ.
ನಾ ಏನ್ ಗತಿ ಯಮ್ಮ ಏನ್ ಗತಿ ಮಾಡಲವ್ವ ನಾಚಿಕಿ ಬರತೈತಿ.
ನಾ ಏನ್ ಗತಿ ಯಮ್ಮ ಏನ್ ಗತಿ ಮಾಡಲ್ಲವ್ವ ನಾಚಿಕಿ ಬರತೈತೀನ.
ನಾ ಏನ್ ಗತಿ ಯಮ್ಮ ಏನ್ ಗತಿ ಮಾಡಲವ್ವ ನಾಚಿಕಿ ಬರತೈತಿ.
ಯವ್ವ ಚಂದವಾಗಿ ಹೇಳು.
ಈ ಸುದ್ದಿ ನನ್ನ ಗಂಡ ಕೇಳಿ ಮಾಡ್ಯಾನಪ್ಪ ಜ್ಯೋತಿನ.
ಯಾವ ಏನು ಮಾಡ್ದ ನಾವು?
ಈ ಸುದ್ದಿ ನನ್ನ ಗಂಡ ಕೇಳಿ ಮಾಡ್ಯಾನ ಪಾಜುತೀನ.
ಹೌದು, ಏನು ಮಾಡ್ದ?
ಈ ಸುದ್ದಿ ನನ್ನ ಗಂಡ ಕೇಳಿ ಮಾಡ್ಯಾನಪ್ಪ ಜ್ಯೋತಿನ.
ಈ ಸುದ್ದಿ ನನ್ನ ಗಂಡ ಕೇಳಿ ಮಾಡ್ಯಾನ ಪಾಜುತೀನ.
ನಿನ್ನ ಕೈ ಮುಗಿದ ನಿನ್ನ ಕಾಲಿಗೆ ಬಿದ್ದ ಕೇಳ್ತೀನಿ, ಬೇಡವ್ವ ಇಂಥ ನಡತೀನ.
ಬ್ಯಾಡವ್ವ ಬ್ಯಾಡ.
ನಿನ್ನ ಕೈ ಮುಗಿದ ನಿನ್ನ ಕಾಲಿಗೆ ಬಿದ್ದ ಕೇಳತೇನಿ, ಬ್ಯಾಡವ್ವ ಇಂತ ನಡತೀನ.
ಯವ್ವ ಕೈ ಮುಗಿಬೇಡ ನನ್ನ ಮಗಳ, ಈ ಕೆಲಸ ಕೇಳಬೇಕ.
ಏನೇ ಅಮ್ಮ, ಈ ನಿನ್ನ ಮಾತು ಕೇಳಿದ್ರೆ ಹೋಗ್ತಾನೆ ಹರ್ತೈತಿ.
ಹಾ ಹಾ ಹಾ
ಈ ಸುದ್ದಿ ನನ್ನ ಗಂಡ ಬಾಬೆದ ಕೇರೆ ಮಾಲನ ಕಡಿದು ಹೊಳಿಬೇಕಾಸ್ತಾರೋ. ಇಂಥ ಕೆಲಸ ಬ್ಯಾಡ ಅಂತ ನೋಡು.
ಯವ್ವ ನನ್ನ ಮಗಳೇ, ಹೇಳವ್ರು ಯಾರ್ದಾರ? ಇದೆಲ್ಲ ನನ್ನಂತೆ ಮಂದಿ ಐತಿದ, ಯಾರೂ ಇರಾನ ಮುಂದೆ ಹೇಳೋದಿಲ್ಲ.
ಹಾ ಹಾ ಹೌದು, ಅದ ಬೇರೆಲ್ಲ ಹೇಳಾಕತ್ತೇವ ನೋಡೇವ ಮತ್ತ.
ಹಾ, ಅದ ಧೈರ್ಯ ಹೇಳಾಕ್ತಾರ ನನ್ನ ಮಗಳ. ಹೆಂಗ ಬಂದೋ ಹೆಂಗಿಲ್ಲೋ.
ಹಾ ಹಾ
ಹಾ ಯವ್ವ ವಚನ ಕೊಡಬೇಕ ಯಪ್ಪ. ಇರ್ಪಕ್ಷಿ ಬಸವಂದ,
ಯಮ್ಮ ಕರಿಬೇಡ
ಏ ಇರಾನ ಬಾರೋ ಯಪ್ಪ ಉದ್ದಪ್ಪ ನಮ್ಮ ಸುನಗರ್.
ಕರಿಬೇಡ ಯಮ್ಮ
ಯಾಕೋ ಬಾಯಿ ಬಂತವ ನನಗ.
ಯಮ್ಮ ಯವ್ವ, ನಿನ್ ಮಾತು ಕೇಳಬೇಕ, ಬಿಟ್ಟು ಹೋಗಕ್ಕೆ ಅಲ್ಲ.
ಯವ್ವ ಕೇಳ್ಬೇಕ. ಎಲ್ಲವ ಚಂದವಾಗಿ ಹೇಳಿವ.
ಆಗ್ಲೇ ಮಾ ಹೇಳ್ತೀನಿ ಕೇಳುತ್ತಾಳ ಅದು. ಆ ಕೊಟ್ಟ ವಚನ ತಪ್ಪವಳ್ಳೆಲ್ಲ ನಾನ ಯಮ್ಮ ನಾನ ಮೂರು ಸಂಜೆಲೆ ಕತ್ತಲ್ ಮಾರಿಗೆ ಕರ್ಕೊಂಡ ಬಾರ ನೀನ್.
ಹಾ
ಆ ಕೊಟ್ಟ ವಚನ ತಪ್ಪವಳಲ್ಲ ನಾನ ಎಮ್ಮ ನಾನ. ಮೂರು ಚಂಜಲೆ ಕತ್ತರ ಮಾರಿಲೆ ಕರ್ಕೊಂಡ ಬರ ನೀನ.
ಜಾಡಿಯ ಜಬ್ಕಣ ಹಸಿದೇನ ಹಸಿದೇನ ಮಲ್ಲಿಗೆ ಹೂವ ಮಲ್ಲಿಗೆ ಹೂವ ಸುರಿ ಮಾಡಿದೇನ.
ಪೇಟ್ ಜಡಿಯ ಜಂಕನ ಹಸಿರೇನ ಹಸಿರೇನ, ಮಲ್ಲಿಹೂವ ಮಲ್ಲಿಹೂವ ಸೂರ್ಯ ಮಾಡಿದೇನ.
ನಾಲ್ಕು ದಿಕ್ಕಿಗೆ ಸಮಯ ಹಚ್ಚಿದೇನ ಹಚ್ಚಿದೇನ ಜಾಜ್ ಮಲ್ಲಿಗೆ ಜಾಜ್ ಮಲ್ಲಿಗೆ ಸುರಿ ಮಾಡಿದೇನ.
ನಾಲ್ಕು ದಿಕ್ಕಿಗೆ ಸಮಯ ಹಚ್ಚಿದೇನ ಹಚ್ಚಿದೇನ, ಜಾಜ್ ಮಲ್ಲಿಗೆ ಜಾಜ್ ಮಲ್ಲಿಗೆ ಸೂರ್ಯ ಮಾಡಿದೇನ.
ಚಂದವಾಗಿ ಹೇಳು.
ಯಮ್ಮ ಕೊಟ್ಟ ವಚನ ತಪ್ಪವಳೆಲ್ಲ ಮೂರು ಸಂಜೆಲೆ ಕತ್ತಲ ಮಾರಿಗೆ ಯಮ್ಮ ಬೇಗನೆ ಕರ್ಕೊಂಡು ಬರುವಂತ.
ಹಾ ಹೇಳವ. ಹಾ ಯವ್ವ ನನ್ನ ಮಗಳೇ, ಅದಕ್ಕೆ ಟೈಮ ಟೇಬಲ್ ಅಟ್ ಹೇಳ ಯವ್ವ.
ಯಮ್ಮ ಟೈಮ್ ಹೇಳ್ಬೇಕಲ್ಲ.
ಏನು ಮಠ ಮಠ ಬದ್ದಿಂದ ಕರ್ಕೊಂಬರ್ಲೋ, ಏನು ಮುಂಜಾನೆ 10 ಗಂಟೆ ಕರ್ಕೊಂಬರ್ಲೋ, ಸಂಜೆ 3 ಕರ್ಕೊಂಬರ್ಲೋ, ಟೈಮ್ ಹೇಳ ಯವ್ವ.
ಹಾ ಹಾ ಮುಂಜಾನೆ 10ಕ್ಕ ಮಧ್ಯಾಹ್ನ ಅಂದ್ರ ಹಾಡಾಗ್ಲಿ ಹಲ್ಲ ಮಾಡಿ ಕಳಿಸ್ತಾರ ಅವ್ರನ್ನ.
ಬಾರಾಕ ಹೌದಲ್ಲ, ಅದಕ್ಕ ಟೈಮ್ ಹೇಳಾರ ನನ್ ಮಗಳ.
ಹಾ ಯಮ್ಮ ಟೈಮ್ ಹೇಳ್ಬೇಕಲ್ಲ.
ಹಾ,
ಕಟ್ಟಿ ಕಲ್ಲ ಕದಿರ್ಬೇಕು, ಮರಕ್ ಮರ ಹೊಂದಿರ್ಬೇಕು, ಹಾಳು ತರದ್ರ ಒಳ್ಳೆ ಬಂದಿರ್ಬೇಕು.
ಒಂದು ಎರಡು ಅದೇವು, ಮೂರು ಅದಲ್ಲ.
ಆ ಹೊತ್ತಿಗೆ ತನಗೆ ಧೈರ್ಯ ಆತು ಒಬ್ಬ ಬಾ ಅಂತ ಹೇಳು.
ಹಾ,
ತನಗೆ ಧೈರ್ಯ ಆದ್ರೆ ಆತನ ಜೀವಿಗೆ ಬಾಳ ಕರ್ಕೊಂಡೆಮ್ಮ ಬೇಗನೆ ಬಾ.
ಯವ್ವ ನನ್ನ ಮಗಳೇ, ಇವು ಮೂರು ಮಾತ ಕಲ್ಲಾಗ ಬಂಡಿ ಹೊಡೆದಂಗ ಆಯ್ತೇವ್. ಗಡ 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 ಚೊಕ್ಕ ಕನ್ನಡದಾಗ ಬಿಡಿಸಿವ. ಇವ್ರಳ ಇವ್ರಳ ಚಂದಾಗಿ ಹೇಳ ನನ್ನ ಮಗಳ.
ಯಮ್ಮ ತಿಳಿಲಿಲ್ಲಲ್ಲ ಯಮ್ಮ, ಬಿಡಿಸಿ ಹೇಳ್ಬೇಕಲ್ಲ ಯಮ್ಮ.
ಇಲ್ಲವ, ಗುರ್ತಾಗಿಲ್ಲ, ಬಿಡಿಸಿ ಹೇಳವ. ಹಾ,
ಕಟ್ಟಿ ಕಲ್ಲ ಕದಿರ್ಬೇಕಂದ್ರ ಕಟ್ಟಿ ಮೇಲೆ ಕೂತಂತ ಹಿರಿಯರು ತಮ್ಮ ಮನೆಗೆ ಹೋಗಿರ್ಬೇಕು.
ಕದಲಿರ್ಬೇಕಂದ್ರೆ ಅವ್ರೆಲ್ಲಾರು ಎದ್ದು ತಮ್ಮ ತಮ್ಮ ಮನೆಗೆ ಹೋಗಿರ್ಬೇಕ.
ಹಾ, ಮರಕ ಮರ ಹೊಂದಿರ್ಬೇಕಂದ್ರ ಆಜು ಬಾಜು ಮನಿ ಎಲ್ಲ ಬಗಲ ಹಾಕಿರ್ಬೇಕು.
ಒಂದಾತೇವ. ಹಾ, ಕದಾಕೊಂಡು ಅವ್ರ ಮನ್ಯಾಗ ಅವ್ರ ಮಲಗಿರ್ಬೇಕ. ಇವ ಎರಡದವಲ್ಲ.
ಹೌದಲ್ಲ ಯಮ್ಮ? ಯಮ್ಮ ಹಾಳು ತರತರ ಒಳ್ಳೆ ಬಂದಿರ್ಬೇಕಂದ್ರ 3 ತಾಸಿನ ಚಿಕ್ಕಿ ಬುಡಿ ಬಂದಿರ್ಬೇಕು, ಸರ್ವತ್ತಾಗಿರ್ಬೇಕು.
ಹಾ, ಸರ್ವತ್ತಾಗಿರ್ಬೇಕ. ಹಾ, ಹೌದೇವ.
ಆ ಸಮಯದಲ್ಲಿ ತನಗ್ ಧೈರ್ಯ ಆತು ಒಬ್ಬಗ ಬಾ ಅಂತೇಳ.
ಹಾ ಹಾ ಹಾ,
ತನಗ್ ಧೈರ್ಯ ಆದ್ರ ಆತನ ಜೂದಿಯ ಬಳ ಕರ್ಕೊಂಡ್
ಯವ್ವ ನನ್ನ ಮಗಳ, ಅವನ ಜೀವನದಾಗ ಒಬ್ಬ ಬರುದಿಲ್ಲ ಅವ. ಆಗ ನಮ್ಮವ ಹೊತ್ತು ಮುಂಟಾನ ಹುಚ್ಚ ಯಾಕೆ ಹೋಗುದಿಲ್ಲ ಅವ.
ಅಂತ ಅವನು ಅಟ್ಟು ಟುಗ್ಗ.
ಹಾ, ಅಟ್ಟು ಟುಕ್ಕದಾನವ ಬಾ ಟುಕ್ಕ ಸುಮ್ಮ ಹೆಂಗ್ ನಿನ್ ನೋಡೇನಿ ಆಮೇಲೆ ನನಗ ಈ ಚಿತ್ರ ಆಗ್ಬಿಡ್ತ ಅಂತ ಹುಡುಗ ಅಲ್ಲೇವ ಅದ.
ಹಾ ಹಾ ಈ ಸಾಯಕ್ ಗಟ್ಟ ಏನಂದೆ?
ಏ ಹಂಗೇನಿಲ್ಲ, ಪಾಪಿನ ಸಣ್ಣ ಮಗದಾನು ಯವ್ವ.
ಹಾ ಹಾ ಹಾ
ಅಂದ್ರೆ ಬಲಗೈ ಬಂಟದಾನು ಬಾಳನ ಇಟ್ಟದಾನ.
ಹಾ ಹಾ ಅವನದಿಂದ ಧೈರ್ಯ.
ಹಾ, ಅವ ಅವನು ಬೌಡಿಗಾಡ
ಹಾ
ಬೌಡಿಗಾಡ ಅವ ಬೌಡಿಗಾಡ್ಯವ.
ಹಾ,
ಅವ ಮುಂದಿದ್ರ ಇವ್ ಬಲಗಾಲ ಮುಂದೆ ಹಾಕಾವ ಸಂಗಾನ.
ಇಲ್ಲಾಂದ್ರೆ ಇಲ್ಲ.
ಸಂಗಾನ ಇಲ್ಲಿ ಟುಕ್ ಬಾಳ ಐತಿ, ಡೇಕಡೆಕು ಡಬ್ಬ ಚೆಲ್ಲುಕು ಶಿವರಾಯಿ.
ಅಯ್ಯೋ ಪಾಪ. ಹಾ ಹಾ
ಅದಕ್ಕೆವ ಬಾಳಪ್ಪನ ಕರ್ಕೊಂಡ್ ಬರ್ತಾನೋ, ನೀನ್ ನಡಿಯವ.
ಯಮ್ಮ ಹಿಂಗಂದೆಲ್ಲ ತಡ ಮಾಡಬೇಡ
ಹಾ ಹಾ, ಯವ್ವ ತಡ್ಕೋರ ಯವ್ವ, ತಡ್ಕೋರ ಯವ್ವ,
ಯಮ್ಮ, ತಡ್ಕೊ ಅಂತ ನೀ ಎಲ್ಲ ಹೇಳತ್ತಿ.
ಶಕ್ತಿ ಇಲ್ಲ ಅಂದಿ.
ನನಗೆ ಹೆಂಗ ಆಗತ್ ಗೊತ್ತೇನ?
ಹಾ,
ಸಂಗ್ಯಾನ ಕಾಣುತ್ತಾಳ, ಜೀವಕ್ಕಿಲ್ಲೋ ಸಮಾಧಾನ.
ಸಮಾಧಾನ
ಹಗಲಿ ಆಡಿದ ಮಾತಾ ರಾತ್ರಿ ಬೀಳ್ತಾವ ಕನಸ.
ರಾದಲ್ಲ ಕನಸವೇ ಕನಸ.
ಯಮ್ಮ ಪಟ್ಟ ಹೋಗಿ ಕರ್ಕೊಂಡ್ ಬರುವಂತಳಗು.
ತಡ್ಕೋ ಯವ್ವ, ತಡ್ಕೋ ಯವ್ವ. ಯಪ್ಪ
ಬೀರಪ್ಪ ಇಟ್ಟಪ್ಪ ಪೂಜಾರಿ, ನಾವು ಸ್ವಲ್ಪ ಹಿಂದೆ ತಾಳೆ ಬಾರಿಸಿದ್ ಒಂದು 50 ರೂಪಾಯಿ ಕೊಡೋರ ತುಂಬ ಒಬ್ರಾಗಿದ್ದೀನಿ.
ಹಲೋ. ಅದರಂತೆ ತುಕಾರಾಮಣ್ಣ ಜಾಧವ್ ಇವರು ಕೂಡ ನನ್ನ ಕಲೆಯನ್ನು ಮೆಚ್ಚಿ 51 ರೂಪಾಯಿ ಕೊಟ್ಟಿದ್ದಾರೆ. ಆ ಕಲಾಭಿಮಾನಿಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದ ತಿಳಿಸುತ್ತೇನೆ. ಅದರಂತೆ ದಬ್ಬ ನುಡಿಸಿದಂಥ ನಾಗಪ್ಪಣ್ಣಗೂ ಕೂಡ 50 ರೂಪಾಯಿ ಕೊಟ್ಟಿದ್ದಾರೆ. ಅವರೇ ಸ್ವೀಕರಿಸಬೇಕಾಗಿ ವಿನಂತಿ.
ನಮ್ಮ ಕಲಾಭಿಮಾನಿಗಳಂತ ತುಕಾರಾಮಣ್ಣ ಜಾಧವ್ ಏನೋ ನಮ್ಮ ಚಿಕ್ಕ ಕಲೆಯನ್ನು ಕೊಂಡು ಕಲಾಕಣಿಕೆ 51 ರೂಪಾಯಿ ಕೊಟ್ಟಿರ್ತಾರೆ. ಕಲಾಭಿಮಾನಿಗೆ ತುಂಬಾ ಚೆನ್ನಾಗಿರ್ತದೆ.
ಯಪ್ಪ ಸಂಗಣ್ಣ ಬಾಳ.